Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಶಾಂತಿ ಮೀನ ನಡುವೆ ತಗೊಂಬಂದು, ಯಾ ತಗೊಳ್ಳೆ ನಿನ್ ಒಡವೆನ, ಯಾರಿಗ್ ಬೇಕು ನಿನ್ ಒಡವೆ, ನಿನ್ ಭಿಕ್ಷನೂ ಬೇಡ ಏನು ಬೇಡ ಅಂತಂತ ಕೊಟ್ಬಿಟ್ಟು, ಆಗ ರಂಗನಾಥ್ ಇನ್ನೂ ಕೂಡ ಮಾತಾಡ್ತಾ ಇರ್ಲಿಲ್ಲ. ಮೀನನ ಹತ್ರ ನೀನ್ ಕ್ಷಮೆ ಕೇಳಿದಾದ್ಮೇಲೆ ನಿನ್ ಜೊತೆ ಮಾತಾಡೋದು ಅಂತ ಹೇಳ್ತಾನೆ. ಅವಾಗ ಅಲ್ಲಿಂದ ಶಾಂತಿ ಹೊರಟೋಗ್ತಾಳೆ. ರೋಹಿಣಿ ಶಾಂತಿ ಹತ್ರ ಹೋಗ್ಬಿಟ್ಟು, ಯಾಕತ್ತೆ ಮೀನನ ಒಡವೆ ತಗೊಂಡ್ರಿ, ಈ ವಿಷಯ ನನ್ನ ಹತ್ರ ಹೇಳಿದ್ರೆ ನಾನು ಆ ಒಡವೆ ತಗೊಳ್ಳೋ ಹಾಗೆ ಮಾಡ್ತಾನೆ ಇರಲಿಲ್ಲ, ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಕೊತಿದ್ದೆ ಅಂತ ಹೇಳ್ತಾಳೆ. ಅಯ್ಯೋ ನಾನೇ ನಮ್ಮ ಮಾಡಲಿ, ಈ ನನ್ನ ಮಗ ಇದ್ದಾನಲ್ಲ, ಇವನ್ ಮೇಲಿರೋ ಅತಿ ಪ್ರೀತಿಯಿಂದ ಇದೆಲ್ಲ ನನ್ನ ಕೈಯಾರೆ ಮಾಡಿಸ್ಬಿಡ್ತು, ಆದರೆ ನಾನು ಏನು ಮಾಡಲಿ, ಆ ಸಿಚುವೇಶನ್ ಆಗಿತ್ತು ಅಂತ ಹೇಳ್ತಾಳೆ. ಎಲ್ರ ಮುಂದೆನೂ ಅವಮಾನ ಆಯಿತು, ಎಲ್ಲ ಆಗಿದ್ದು ಈ ನನ್ನ ಮಗನಿಂದನೇ ಅಂತಂತ ಬೈತಾಳೆ. ಆಗ ಮನೋಜ್, ಹೋಗ್ಲಿ ಬಿಡಮ್ಮ, ಇನ್ ಮುಂದೆ ಯಾವುದೇ ಥರ ನಿನಗೆ ಅವಮಾನ ಆಗದೆ ಇರೋ ಥರ ನಾನು ನೋಡ್ಕೊತೀನಿ ಅಂತಂದಾಗ, ಏನು ಮಾಡ್ತೀಯೋ ಏನೋ, ನಿನ್ನಿಂದನೇ ಎಲ್ಲ ಇದೆಲ್ಲ ಆಗ್ತಾ ಇರೋದು, ನಿಮಗೆ ಎಷ್ಟೆಲ್ಲ ಉಪಯೋಗ ಮಾಡ್ಕೊತೀನಿ, ಅನುಕೂಲ ಮಾಡ್ತೀನಿ, ಸಹಾಯ ಮಾಡ್ತೀನಿ, ಆದರೆ ನೀನು ನನ್ನನ್ನೇ ಸಿಕ್ಕಾಕ್ಸ್ತೀಯ ಅಂತ ಹೇಳ್ತಾಳೆ. ಆಗ ಮನೋಜು, ಆದ್ರೆ ಸೂರ್ಯ ತುಂಬ ಚಾಲಾಕಿ ಅಮ್ಮ, ಹೇಗೆ ಕಂಡಿಡ್ದು ಬಿಟ್ಟ ನೋಡು ಅಂತಂತಂದಾಗ ಕಸ್ತೂರಿ, ಅಲ್ಲೇ ಶಾಂತಿ, ಇವನ ಬುದ್ಧಿವಂತ ಬುದ್ಧಿವಂತ ಹೇಳ್ತಿದೀಯಲ್ಲ, ಅವನು ಏನು ಓದೇ ಇಲ್ಲ, ಆದರೆ ಇವನು ಐದು ಡಿಗ್ರಿ ಮಾಡ್ಕೊಂಡಿದ್ದಾನೆ, ಎಲ್ಲ ವೇಸ್ಟು. ಸೂರ್ಯ ಮೀನ ನೋಡು, ಇವನೇ ಕದ್ದಿದ್ದಾರಂತಂತ ಹೇಗೆ ಕಂಡಿಡ್ಬಿಟ್ರು, ನೀನ್ ಮಾತ್ರ ಇವನ ತಲೆಯಲ್ಲಿ ಹೊತ್ಕೊಂಡು ಒಡ್ಡಾಡ್ತೀಯ ಅಂತ ಹೇಳ್ತಾಳೆ. ಆಗ ಮನೋಜ್, ಏನಂತೆ ನೀವು ಹಾಗೆ ಹೇಳ್ತಿದ್ದೀರಾ, ನನಗೂ ಅವನಿಗೂ ಕಂಪೇರ್ ಮಾಡ್ತಿದ್ದೀರಲ್ಲ, ನಾನು ಐದು ಡಿಗ್ರಿ ತಗೊಂಡು ಓದಿದ್ದೀನಿ, ನನ್ನ ಅವನು ಕಂಪೇರ್ ಮಾಡ್ತಿದ್ದೀರಲ್ಲ, ಅವನು ಕಾರ್ ಓಡಿಸೋನು, ನಾನೇ ಬುದ್ಧಿವಂತ, ಏನೋ ಒಂದ್ಸಲ ಮಿಸ್ಟೇಕ್ ಮಾಡಿದ್ದೀನಿ ಅಷ್ಟೇ ಅಂತ ಹೇಳಿದಾಗ ಕಸ್ತೂರಿ, ನೀನು ದಡ್ಡ ನನ್ನ ಮಗನೇ ಕಣೋ, ಅವನಿಗಿರೋ ಬುದ್ಧಿ ನಿನಗೆ ಬುದ್ಧಿ ಇಲ್ವಲ್ಲೋ ಅಂತಂತ ಬೈತಾ ಇರ್ತಾಳೆ. ನನ್ನ ಕಣ್ಮುಂದೆ ಇರ್ಬೇಡ, ಸುಮ್ಮನೆ ಹೊರಟೋಗು ಅಂತ ಹೇಳ್ಬಿಟ್ಟು ಕಸ್ತೂರಿ ಬಾರೆ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲಂತ್ರಕ್ಕೂ ಮನಸ್ಸಿಗೆ ಸಮಾಧಾನನೇ ಆಗ್ತಾ ಇಲ್ಲ, ದೇವಸ್ಥಾನಕ್ಕಾದ್ರೂ ಹೋಗಿ ಬರೋಣ ಬಾ ಅಂತಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ರಂಗನಾಥ್ ಮಾತಾಡಲ್ಲ ಅಂತ ಹೇಳಿರೋದನ್ನೇ ಯೋಚನೆ ಮಾಡ್ಕೊಂತ ದೇವಸ್ಥಾನಕ್ಕೆ ಹೋಗ್ತಾರೆ. ಈ ಕಡೆ ಮನೋಜ್ ರೋಹಿಣಿಗೆ, ಯಾಕೆ ರೋಹಿಣಿ ನೀನು ಒಡವೆ ತಗೊಂಬಂದೆ, ಅಮ್ಮ ಕೊಡ್ತಿದ್ರಲ್ವಾ, ಅದನ್ನೇ ಕೊಟ್ಟಿದ್ರೆ ಮುಗ್ದೋಗ್ತಿತ್ತು, ನೀನೇನಕ್ಕೆ ಬಿಡ್ಸ್ಕೊಂಬಂದೆ ಅಂತ ಹೇಳಿದಾಗ, ಅವೇ ಒಡವೆಗಳು ಇದ್ದಿದ್ರೆ ನಮಗೆ ಏನಾದರೂ ಯೂಸ್ ಆಗ್ತಿತ್ತು, ನಾವು ಸೇವ್ ಮಾಡ್ಬೋದಿತ್ತಲ್ಲ ಅಂತ ಹೇಳಿದಾಗ, ಇವಾಗ ನೋಡು ನಾವೇ ದುಡ್ಡು ಕೊಡೋ ಹಾಗಾಯ್ತು ಅಂತ ಹೇಳಿದಾಗ, ಏನ್ ಮನೋಜ್ ನೀವು ನಿಮ್ ಸ್ವಾರ್ಥದ ಬಗ್ಗೆನೇ ಯೋಚನೆ ಮಾಡ್ತಿದ್ರಲ್ಲ, ನಿಮ್ಗೋಸ್ಕರ ಅತ್ತೆ ಎಲ್ರ ಮುಂದೆನೂ ಅವಮಾನ ಪಡ್ತಾ ಇದ್ದಾರೆ, ಅವರಿಗೋಸ್ಕರ ಇಷ್ಟು ಮಾಡಲ್ವಾ ನೀವು ಅಂತ ಹೇಳಿದಾಗ, ನಾನು ಹೇಳ್ಬಾರ್ದು ಏನ್ ಹೇಳ್ದೆ, ಅಮ್ಮನ ಒಡವೆನ ಅಮ್ಮನ್ ಕೊಡೋಣ, ಆ ಒಡವೆ ಹೇಗೋ ಕೊಟ್ಟಿದ್ರಲ್ಲ ಅದೇ ಇಟ್ಕೊಳ್ಳಿ ಮೀನಾ, ನಮ್ ದುಡ್ಡು ನಮ್ಮ ಹತ್ರನೇ ಇರುತ್ತೆ ಅಂತ ಹೇಳ್ದೆ, ಇವಳು ಯಾಕೆ ಹಿಂಗ್ ಆಡ್ತಿದ್ದಾಳೆ, ನನ್ಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿದ್ದಾಳೆ ಅಂತ. ಈ ಕಡೆ ಕಸ್ತೂರಿ ಶಾಂತಿಗೆ, ಏನೇ ಹೀಗ್ ಮಾಡ್ತಿದ್ಯಾ, ಹೋಗ್ಬಿಟ್ಟು ಅವ್ರಿಬ್ರ ಹತ್ರ ಕ್ಷಮೆ ಕೇಳೆ ಅಂತ ಅಂದಾಗ, ಏನೇ ನೀನು ಹೀಗ್ ಮಾತಾಡ್ತಿದ್ಯಾ, ಅಲ್ಲ ನೀನ್ ನನ್ನ ಫ್ರೆಂಡ ಏನು, ಯಾವಾಗ ನೋಡಿದ್ರೆ ಆ ಸೂರ್ಯನ ಪರವಾಗಿಯೇ ಮಾತಾಡ್ತಿದ್ಯಲ್ಲ, ನಾನಂತ್ರಕ್ಕೂ ಹೋಗ್ಬಿಟ್ಟು ಅವ್ರ ಹತ್ರ ಕ್ಷಮೆ ಕೇಳಲ್ಲ ಅಂತ ಹೇಳ್ತಾಳೆ. ಏನಾದ್ರೂ ಕ್ಷಮೆ ಕೇಳಿದ್ರೆ ಅವರಿಗೆ ಎರಡು ಕಂಬಂದ್ಬಿಡುತ್ತೆ ಅಂತ ಹೇಳಿದಾಗ, ಅಲ್ಲ ಕಣೆ, ಆದ್ರೆ ಅಣ್ಣ ನಿನ್ ಜೊತೆ ಯಾವತ್ತೂ ಮಾತ್ ಬಿಟ್ಟಿರ್ಲಿಲ್ಲ, ಇವಾಗ ಮಾತ್ ಬಿಟ್ಟಿದಾರಲ್ಲ ಅಂತಂದಾಗ, ನೋಡೋಣ ಇರು, ಅವರಾಗೆ ಮಾತಾಡೋವರೆಗೂ ನಾನಂತಕ್ಕೂ ಮಾತಾಡಲ್ಲ ಅವ್ರ ಜೊತೆ ಅಂತ ಹೇಳ್ತಾಳೆ. ಪೂಜೆ ಮಾಡಿಸ್ಕೊಂಡು ಬರುವಾಗ ಕಸ್ತೂರಿ, ನೋಡ ನಿಮ್ ಬೀಗರು ಬರ್ತಾ ಇದಾರೆ ಅಂತಂದಾಗ, ಎಲ್ಲಿ ಅಂತ ಅಂದಾಗ ಅಲ್ಲಿ ಶ್ರುತಿಯವರ ಅಮ್ಮ ಬರ್ತಾ ಇರ್ತಾರೆ, ಶೀಲಾ. ಓ ಬೀಗ್ರೆ ಆರಾಮಿದ್ದೀರಾ, ಚೆನ್ನಾಗಿದ್ದೀರಾ ಅಂತಂತ ಹೋಗಿ ಶಾಂತಿ ಮಾತಾಡ್ಸ್ತಾಳೆ. ಹಾ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ, ನೀವೇನು ಇಲ್ಲಿ ಏನಿದು ಖಾಲಿ ಕೈಯಲ್ಲಿದ್ದೀರಾ ಬಂದಾಗ ಶಾಂತಿ, ಖಾಲಿ ಕೈಯಲ್ಲಿ ಎಲ್ಲಿದ್ದೀನಿ, ಅರ್ಚನೆ ಮಾಡಿಸ್ಕೊಂಡ್ ಬಂದಿರೋದು, ಹಣ್ಣು ಕಾಯಿ ಕುಂಕುಮ ಇದೆ, ತಗೊಳ್ಳಿ ಕುಂಕುಮನ ಅಂತಂದಾಗ ನಾನು ಅದನ್ನ ಕೇಳಲಿಲ್ಲ, ನಿಮ್ಮ ಕೈಯಲ್ಲಿ ಬಳೆ ಇತ್ತಲ್ವಾ ಅದೆಲ್ಲಿ ಅಂತ ಕೇಳ್ತಾರೆ. ಅದು ಅದು ಅಂತಂತ ಅಂತ ಇರ್ತಾಳೆ. ಅವಾಗ ಓ ಏನೋ ಲೋನ್ ತಗೋಬೇಕು ಅಂತ ಹೇಳ್ತಿದ್ರಲ್ಲ ರೂಮ್ ಕಟ್ಟಕ್ಕೆ, ಅದಕ್ಕೋಸ್ಕರ ಅಡ್ಬಿಟ್ಟಿದ್ದೀರಾ, ದುಡ್ಡಿನ ಸಮಸ್ಯೆ ಇದ್ರೆ ಹೇಳಿ ನಾನೇ ಕೊಡ್ತೀನಿ, ನಿಮ್ಮನೆಯವ್ರ ಇಸ್ಕೊಳಲ್ಲ, ನೀವಾದರೂ ಇಸ್ಕೊಳ್ಳಿ ಅಂತ ಹೇಳ್ತಾಳೆ. ಅದಲ್ಲ ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಇಷ್ಟೊಂದು ತಡವರಿಸ್ತಿದ್ದೀರಾ ಅಂತಂದಾಗ ಕಸ್ತೂರಿ ಅವ್ರು ಯೋಚನೆ ಮಾಡಿ ಹೇಳೋಕ್ ಬಿಡಿ ಅಂತಂದಾಗ ಏನಕ್ಕೆ ಯೋಚನೆ ಮಾಡಬೇಕು ಅಂತ ಹೇಳ್ತಾಳೆ. ಅಲ್ಲ ಅವಳೇನಾದರೂ ಮರ್ತಿರ್ತಾಳೇನೋ ಅದಕ್ಕೆ ಅಂತಂದಾಗ ಏನು ಮರ್ತಿರ್ತಾರೆ ಅಂತ ಮತ್ತೆ ಕೇಳ್ತಾಳೆ. ಇಲ್ಲ ಅದು ನಾನು ಸ್ನಾನ ಮಾಡುವಾಗ ಬಿಚ್ಚಿಟ್ಟಿದ್ದೆ, ಅದಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ, ಹಾಕ್ಕೊಬೇಕು ಅಂತ ಹೇಳಿದಾಗ ಇಷ್ಟು ಬೇಗ ಮರುವಿನ ಕಾಯಿಲೆ ಬಂದ್ಬಿಟ್ಟಿದ್ಯಾ ನಿಮಗೆ, ಹೇಳಿ ದುಡ್ಡಿನ ಸಮಸ್ಯೆ ಇದ್ರೆ ನಾನೇ ಕೊಡ್ತೀನಿ ಅಂತ ಪದೇ ಪದೇ ಹೇಳ್ತಾ ಇರ್ತಾಳೆ. ಇಷ್ಟು ಬೇಗ ಮರುವಿನ ಕಾಯಿಲೆ ಒಳ್ಳೇದಲ್ಲ, ಹೋಗಿ ಹಾಸ್ಪಿಟಲ್ಗೆ ಹೋಗಿ ತೋರಿಸಿ ಅಂತ ಹೇಳಿದಾಗ ಹೌದು ಹೌದು ಅಂತಂತ ಕಸ್ತೂರಿ ಹೇಳ್ತಾಳೆ. ಆವಾಗ ಅಲ್ಲಿಂದ ಅವಳು ಹೊರಟಾದ್ಮೇಲೆ ಏನೇ ನೀನು, ನಾನೇನೋ ಸುಳ್ಳು ಹೇಳಿ ಮ್ಯಾನೇಜ್ ಮಾಡೋಣ ಅಂತಿದ್ರೆ ಅವ್ರ ಮುಂದೆ ನನ್ನ ಹೀಯಾಳಿಸ್ತೀಯಾ ಅಂತ ಹೇಳ್ತಾಳೆ. ಇವ್ರಿಗೆ ಎಷ್ಟು ಕೊಬ್ಬು ನೋಡು, ಎಲ್ಲ ದುಡ್ಡಿಂದು. ಆ ಶ್ರುತಿ ಮಾತ್ರ ಹೀಗೆ ಮಾತಾಡ್ತಾಳೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವ್ರ ಅಮ್ಮನೂ ಹೀಗೆ ಮಾತಾಡ್ತಾರೆ, ಏನ್ ಮಾಡೋದು ಎಲ್ಲ ನನ್ನ ಕರ್ಮ, ಸೂರ್ಯ ಮೀನಾಯಿಂದನೇ ಇದೆಲ್ಲ ಆಗಿರೋದು ಅಂತ ಬೈಕೊಂತ ಇರ್ತಾಳೆ. ಈ ಕಡೆ ಮನೇಲಿ ರಂಗನಾಥ್ ಸೂರ್ಯನ ಹತ್ರ ಮೀನನ ಹತ್ರ ಕ್ಷಮೆ ಕೇಳ್ತಾ ಇರ್ತಾರೆ. ಏನಪ್ಪ ನೀನು ನಮ್ಮ ಹತ್ರ ಎಲ್ಲ ಕ್ಷಮೆ ಕೇಳ್ತಿದ್ಯಾ, ನೀನು ಆ ಥರ ತಪ್ಪೇನು ಮಾಡಲ್ಲ, ನಾನು ಹೇಳ್ತೀನಿ, ನೀನು ತಪ್ಪು ಮಾಡಿದ್ರು ಅದನ್ನು ಅದರಲ್ಲೂ ಒಳ್ಳೇದಿರುತ್ತೆ, ಅದನ್ನ ನಾನು ಒಪ್ತೀನಪ್ಪ, ನೀನು ಈ ಥರ ಎಲ್ಲ ಕ್ಷಮೆ ಕೇಳಬೇಡಪ್ಪ, ನನಗದು ನೋಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಅಲ್ಲಿಗೆ ಶಾಂತಿ ಬರ್ತಾಳೆ ದೇವಸ್ಥಾನದಿಂದ. ಅದನ್ನ ನೋಡ್ಬಿಟ್ಟು ಓ ಇವ್ರು ಯಾರು ಊಟನೇ ಮಾಡಿಲ್ವಲ್ಲ, ಈಗಾದ್ರೂ ಮಾಡಿ ಊಟ ಮಾಡಿಸ್ಬೇಕು ಇರು ಅಂತ ಅಂದ್ಬಿಟ್ಟು, ಮೀನಾ ಏನಾದ್ರೂ ಅಡ್ಗೆ ಮಾಡ್ತಿದ್ಯೇನೆ, ಏನ್ ಅಡ್ಗೆ ಮಾಡ್ತಿದ್ಯಾ, ಪೂರಿ ಮಾಡ್ಬೇಕು ಅಂತ ಇದ್ದೆ ಅಲ್ವಾ, ಪೂರಿನ ಚಪಾತಿನ, ಪೂರಿಗೆ ಸಾಗ್ ಮಾಡು ತುಂಬಾ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾನೆ. ಹೌದು ರೀ, ಪೂರಿ ಮತ್ತೆ ಕುರ್ಮಾ ಮಾಡ್ತಿದ್ದೀನಿ, ನಿಮ್ಗೆ ತುಂಬಾ ಇಷ್ಟ ಅಲ್ವಾ, ಅದನ್ನೇ ಮಾಡ್ತಿದ್ದೀನಿ ಅಂತಂತ ಒತ್ತಿ ಒತ್ತಿ ಹೇಳ್ತಾ ಇರ್ತಾಳೆ. ಈ ಕಡೆ ಶಾಂತಿ ಅಯ್ಯೋ ಬೆಳಗ್ಗೆಯಿಂದ ಬೇರೆ ಏನು ಏನು ತಿಂದೇ ಇಲ್ಲ, ಇವರಿಬ್ಬರ ಕಡೆಯಿಂದ ನನಗೂ ಊಟನೂ ಸೇರ್ತಾ ಇಲ್ಲ, ಎಲ್ಲ ಈ ಮನೋಜನ್ ಕಡೆಯಿಂದನೇ ಆಗಿರೋದು, ನೆಮ್ಮದಿನೇ ಇಲ್ದಂಗಾಗಿದೆ, ಹೊಟ್ಟೆ ಬೇರೆ ತುಂಬಾ ಹಸ್ವಾಗ್ತಾ ಇದೆ ಅಂತ ಅಂತಾಳೆ. ಶಾಂತಿ ಬರೋದನ್ನ ನೋಡ್ಬಿಟ್ಟು ರಂಗನಾಥ್, ಅಮ್ಮ ಏನ್ ಅಡುಗೆ ಮಾಡ್ತೀಯ ಅದನ್ನ ನನಗೆ ರೂಮ್ಗೆ ತಂದು ಕೊಡು, ನಾನು ಇಲ್ತಿರಲ್ಲ ಅಂತ ಎದ್ಬಿಟ್ಟು ಹೋಗ್ತಾನೆ. ಅದನ್ನ ನೋಡ್ಬಿಟ್ಟು ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಇವ್ರ ಇವಳಿಂದ ನನ್ನ ಹತ್ರನೂ ಮಾತಾಡೋದು ಬಿಟ್ಟಿದಾರಲ್ಲ, ಇವ್ರಿಗೆ ಎಷ್ಟಿರ್ಬೇಕು ಅಂತ ಅನ್ಕೊಂಡು ಮೀನಾಗೆ ಸಮಾಧಾನ ಆಯ್ತೇನೆ ಇವಾಗ, ಗಂಡ ಹೆಂಡತಿ ಮಧ್ಯೆ ಜಗಳ ತಂದಿಕ್ಕಿದೆಯಲ್ಲ, ಇವಾಗ ಹಾಲು ಕುಡ್ದಷ್ಟು ಸಮಾಧಾನ ಆಗುತ್ತಲ್ಲ ನಿನ್ಗೆ. ಸೂರ್ಯ ತಿಂತಾ ಇರೋದನ್ನ ನೋಡ್ಬಿಟ್ಟು ಶಾಂತಿ ತಿನ್ನು ತಿನ್ನು ಚೆನ್ನಾಗಿ ತಿನ್ನು, ಇಬ್ರಿಗೂ ಜಗಳ ತಂದಿಕ್ಕಿ ನೆಮ್ಮದಿಯಾಗಿ ತಿಂತಾ ಇದೆಯಲ್ಲ ತಿನ್ನು, ಅದಕ್ಕೆ ಅಂತ ಬೇರೆ ಅವನಿಗೆ ಇಷ್ಟವಾಗಿರೋ ಪೂರಿ ಮಾಡ್ಕೊಂಡ್ ಬೇರೆ ತಿಂತಾ ಇದ್ದಾರೆ, ಚೆನ್ನಾಗಿ ತಿನ್ನಿ ಆಯ್ತಾ ಅಂತ ಹೇಳಿದಾಗ ಅದು ಹಾಗಲ್ಲ ಅತ್ತೆ, ಎಲ್ರಿಗೂ ಇಷ್ಟವಾಗಿರೋ ಅಡುಗೆ ಮಾಡಿದ್ರೆ ಅವರು ಇಷ್ಟಪಟ್ಟು ತಿಂತಾರೆ, ನಿನ್ನೆ ಎಲ್ಲ ಫುಲ್ ಜಗಳ ಆಗಿದೆಯಲ್ಲ ಅದಕ್ಕೆ ಅವರು ಸರಿಯಾಗಿ ತಿಂದಿರಲ್ಲ, ಹಾಗಾಗಿ ಅವ್ರಿಗೆ ಇಷ್ಟ ಆಗಿರೋ ಅಡುಗೆನೇ ಮಾಡಿದ್ದೀನಿ ಅಂತ ಅಂತಾಳೆ. ಏನ್ ನಾಟಕ ಮಾಡ್ತೀಯ ಮುಚ್ಚೆ ಸಾಕು ಅಂತ ಅಲ್ಲಿಂದ ಕೋಪ ಮಾಡ್ಕೊಂಡು ಹೊರಟೋಗ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.